Bayalu Bayalane Bithi YouTube ಚಾನೆಲ್ಗೆ ನಿಮಗೆ ಆತ್ಮೀಯ ಸ್ವಾಗತ.
Bayalu Bayalane Bithi ಯೂಟ್ಯೂಬ್ ಚಾನೆಲ್ನಲ್ಲಿ ಸಾವಯವ ಕೃಷಿ, ವಚನ ಸಾಹಿತ್ಯ ಪ್ರಚಾರ ಮತ್ತು ಸಾಮಾಜಿಕ ಅಭ್ಯುದಯಕ್ಕೆ ಪೂರಕ ವಿಚಾರಗಳನ್ನ ಪ್ರಸಾರ ಮಾಡ್ತೀವಿ. ಸದಾಕಾಲ ನಿಮ್ಮ ಬೆಂಬಲ ಹಾಗೂ ಪ್ರೋತ್ಸಾಹ ಇರಲಿ.
ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ.
ಸಹಕಾರ ಮತ್ತು ಮಾರ್ಗದರ್ಶನ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿಯವರಿಂದ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಸರ್ವರಿಗೂ ಶರಣು ಶರಣಾರ್ಥಿ. ಇವತ್ತು ನಾವು ಶರಣ ಲೋಕದಾಗ ಒಬ್ರು ಮಹಾನ್ ತಾಯಿ Akkamahadevi ಯವರ ಒಂದು ಬಹಳ ಏನಂತಾರಲ್ಲ ಗಟ್ಟಿಯಾದ ಮನಸ್ಸಿಗೆ ಹಿಡಿಸುವಂಥ ವಚನದ ಬಗ್ಗೆ ಸ್ವಲ್ಪ ಮಾತಾಡೋಣ ಅಂತ ಬಂದಿವಿ.
ಹೌದು.
ಅವರ ಭಕ್ತಿ ಎಷ್ಟು ಗಟ್ಟಿ, ಅವರ ನಿಷ್ಠೆ ಹೆಂಗಿತ್ತು, ಆದ್ರೂ ಅವರೊಳಗ ಮನುಷ್ಯ ಸಹಜ ತಳಮಳ ಇತ್ತಲ್ಲ, ಅದೆಲ್ಲ ಈ ವಚನದಾಗ ಅಡಿಗೆ ಆದಂಗ ಅದ ನೋಡ್ರಿ.
ತಕ್ಕ ಮಹಾದೇವಿಯವರು ಸಾವಿರಾರು ವಚನಗಳದವ, ಅದ್ರಾಗ ಇದನ್ನ ಒಂದ್ ಆರಿಸ್ಕೊಂಡಿವಿ.
ಕಾರಣ ಏನಂದ್ರ ಇದು ಅವರ ಪ್ರೀತಿಯ ದೈವ ಆ ಚನ್ನಮಲ್ಲಿಕಾರ್ಜುನನ ಮ್ಯಾಲಿನ ಅವರ ಒಂಥರ ಅನನ್ಯ ಶರಣಾಗತಿ ಅದಲ್ಲ, ಅದನ್ನ ಬಹಳ ಕ್ಲಿಯರ್ ಆಗಿ ತೋರಿಸ್ತದ.
ಹಾ. ಹ್ಮ್ ಹ್ಮ್
ಆ ದೇವ್ರು ಬಿಟ್ರ ಬೇರೆ ಏನೂ ಇಲ್ಲ ಅನ್ನೋ ಮಟ್ಟಿಗೆ ಹೋಗ್ಯಾರವರು.
ಹ್ಮ್
ಇವತ್ತಿನ ನಮ್ಮ ಈ ಮಾತುಕತೆಯ ಗುರಿ ಏನಪ್ಪಾ ಅಂದ್ರ, ಈ ವಚನದ ಒಂದೊಂದು ಶಬ್ದ, ಒಂದೊಂದು ಸಾಲಿನ ಹಿಂದಿನ ಆಳ ಅರ್ಥ ಅದಲ್ಲ, ಅದನ್ನ ನಮ್ಮ ಸರಳ ಉತ್ತರ ಕರ್ನಾಟಕದ ಭಾಷೆದಾಗ ತಿಳಿಯಾದ ಉದಾಹರಣೆ ಕೊಟ್ಟು ಅಲ್ಲಲ್ಲಿ ಸ್ವಲ್ಪ ನಗಾಡ್ಕೋತ ಹಂಗ ಬಿಡಿಸಿ ನೋಡೋಣ, ಇದ್ರ ಸತ್ವ ಏನದ ಅಂತ ತಿಳ್ಕೊಳ್ಳೋಣ.
ಹ್ಮ್.
ಮೊದ್ಲು ಆ ವಚನವನ್ನ ಪೂರ್ತಿಯಾಗಿ ಒಂದ್ಸಲ ಕೇಳ್ಬಿಡೋಣ, ನಿಧಾನಕ್ಕೆ ಗಮನ ಕೊಟ್ಟು ಕೇಳ್ರಿ. ಹಗಲೆನ್ನೆ ಇರುಳೆನ್ನೆ ಉದಯೆನ್ನೆ ಅಸ್ತಮಾನವೆನ್ನೆ ಹಿಂದೆನ್ನ ಮುಂದೆನ್ನ ನೀನಲ್ಲದೆ ಪೆರತೊಂದುದೆನ್ನೆ ಮನಘನವಾದುದಿಲ್ಲವಯ್ಯಾ, ಕತ್ತಲೆಯಲ್ಲಿ ಕನ್ನಡಿಯ ನೋಡಿ ಕಳವಳಗೊಂಡೆನಯ್ಯ, ನಿಮ್ಮ ಶರಣ ಬಸವಣ್ಣನ ತೇಜದೊಳಗಲ್ಲದೆ ಆ ನಿನ್ನೆಂದು ಕಾಂಬೆನು ಹೇಳ ಚನ್ನಮಲ್ಲಿಕಾರ್ಜುನ. ಆಹಾ, ಕೇಳಿದ್ರಲ್ಲ ಎಂಥ ಮಾತು. ಈಗ ಮೊದಲ ಸಾಲುಗಳನ್ನೇ ತಗೊಳ್ಳೋಣ. ಹಗಲೆನ್ನೆ ಇರುಳೆನ್ನೆ ಉದಯವೆನ್ನೆ ಅಸ್ತಮಾನವೆನ್ನೆ ಹಿಂದೆನ್ನ ಮುಂದೆನ್ನ ನೀನಲ್ಲದೆ ಪೆರದೊಂದುದೆನ್ನೆ. ಅಬ್ಬಬ್ಬಾ, ಇದು ಎಂಥ ಒಂದು ಸಮರ್ಪಣೆ ನೋಡ್ರಿ. ಅಂದ್ರೆ ಹೊತ್ತು ಹಗಲಿರ್ಲಿ ರಾತ್ರಿ ಇರ್ಲಿ, ಸೂರ್ಯ ಹುಟ್ಲಿ ಮುಣುಗ್ಲಿ, ನಿನ್ನೆ ಆಗಿದ್ದು ನಾಳೆ ಆಗೋದು ಏನೇ ಇರ್ಲಿ, ಇದೆಲ್ಲದರ ನಡುವೆ ನೀನು ಆ ಚನ್ನಮಲ್ಲಿಕಾರ್ಜುನ, ನೀನಲ್ಲದೆ ಬೇರೆ ಒಂದು ವಸ್ತು, ಬೇರೆ ಒಂದು ವಿಚಾರ ಅದ ಅಂತ ನಾ ಒಪ್ಪೋದಿಲ್ಲ, ನಾ ತಿಳಿಯೋದಿಲ್ಲ ಅಂತ ಅಕ್ಕ ಎಷ್ಟು ಖಡಕಾಗ್ ಹೇಳ್ತಾರ.
ಹೌದು ಹೌದು, ಇದು ಸಾಮಾನ್ಯ ಸ್ಥಿತಿ ಅಲ್ರಿ. ಇದೊಂದು ಉನ್ನತ ಆಧ್ಯಾತ್ಮಿಕ ಅನುಭವದ ಮಾತು. ಇಲ್ಲಿ ಅಕ್ಕ ಏನ್ ಮಾಡ್ಯಾರಂದ್ರೆ ಕಾಲ ಸ್ಥಳ ಎಲ್ಲದರ ಗಡಿ ದಾಟಿ ನಿಂತಾರ. ಅವರಿಗೆ ಹಗಲು ರಾತ್ರಿ ಅನ್ನೋ ಭೇದ ಇಲ್ಲ, ಉದಯ ಅಸ್ತಮಾನ ಅನ್ನೋ ಲೆಕ್ಕಾಚಾರ ಇಲ್ಲ, ಭೂತ ಭವಿಷ್ಯದ ಬಗ್ಗೆ ಚಿಂತೆ ಇಲ್ಲ. ಅವರ ತಿಳುವಳಿಕೆ ಪೂರ್ತಿ ಆವರಿಸಿಕೊಂಡಿರೋದು ಆ ಒಬ್ಬನೇ ಚನ್ನಮಲ್ಲಿಕಾರ್ಜುನ.
ಇದ್ ಹೆಂಗ್ ಗೊತ್ತಾ, ನನ್ಗ್ ಹ್ಯಾಂಗ್ ಅನಿಸ್ತದಂದ್ರೆ, ಸಣ್ಣ ಕೂಸಿರ್ತದಲ್ಲ, ಅದಕ್ಕೆ ಅದ್ರವ್ವನ್ನ ಬಿಟ್ರೆ ಇನ್ನೇನು ಬೇಕಾಗಿರಲ್ಲ.
ಹಸಿವಾದ್ರೂ ಅವ್ವ, ನಿದ್ದಿ ಬಂದ್ರೂ ಅವ್ವ, ಆಟ ಆಡೋಕು ಅವ್ವ. ಆ ಕೂಸಿನ ಪ್ರಪಂಚನೇ ಅವ್ವ ಆಗಿರ್ತದ. ಹಂಗ ಅಕ್ಕನ ಪ್ರಪಂಚ ಪೂರ್ತಿ ಆ ಚೆನ್ನಮಲ್ಲಿಕಾರ್ಜುನ ಆಗ್ಬಿಟ್ಟದ.
ಖರೆ ಹೇಳಿದ್ರಿ, ಇದು ಸಂಪೂರ್ಣ ಶರಣಾಗತಿ. ಇದಕ್ಕೆ ಅನನ್ಯ ಭಕ್ತಿ ಅನ್ನೋದು. ಅಂದ್ರೆ ಇನ್ನೊಂದಿಲ್ಲದ ಭಕ್ತಿ. ಮನಸ್ಸು, ಬುದ್ಧಿ, ಭಾವನೆ ಎಲ್ಲಾನೂ ಆ ಒಂದೇ ಕಡೆಗೆ ಹರಿತಾದ. ಬೇರೆ ಲೌಕಿಕ ವಿಚಾರಕ್ಕಾಗ್ಲಿ ಆಲೋಚನೆಗಾಗ್ಲಿ ಅವರ ಮನಸ್ನಾಗ ಜಾಗಾನೇ ಇಲ್ಲ. ಒಂಥರ ತನ್ಮಯತೆ. ನಮ್ಮ ಉತ್ತರ ಕರ್ನಾಟಕದ ಕಡೆ ಹೇಳ್ಬೇಕಂದ್ರೆ, ಈಗ ಒಳ್ಳೆ ಮಳೆ ಬಂದಾಗ ಹೊಳಿ ತುಂಬಿ ಹರ್ತಿರ್ತದಲ್ಲ, ಆ ದಂಡಿ ಮೇಲೆ ನಿಂತ್ ನೋಡಿದ್ರೆ ಬರೇ ಆ ನೀರಿನ ಜೋರು, ಅದರ ಶಬ್ದ ಬಿಟ್ರೆ ಇನ್ನೇನು ಕಾಣಿಸಲ್ಲ, ಕೇಳಿಸಲ್ಲ. ಹಂಗ್ ಅಕ್ಕನ ಗಮನ ಪೂರ್ತಿ ಆ ಚನ್ನಮಲ್ಲಿಕಾರ್ಜುನನ ಕಡೆಗೆ.
ಚಲೋ ಉದಾಹರಣೆ ಕೊಟ್ರಿ. ಆದ್ರ ಇಲ್ ಒಂದು ಟ್ವಿಸ್ಟ್ ಅದ ನೋಡ್ರಿ. ಮುಂದಿನ ಸಾಲದಾಗ ಮನಘನವಾದುದಿಲ್ಲವಯ್ಯ ಅಂತ ಬರ್ತದ. ಇಷ್ಟೆಲ್ಲಾ ಶರಣಾಗತಿ, ಇಷ್ಟೊಂದು ಫೋಕಸ್, ತನ್ಮಯತೆ ಅಂತ ಹೇಳಿದ್ಮೇಲೆ ಮನಸ್ಸು ಇನ್ನೂ ಗಟ್ಟಿ ಆಗಿಲ್ಲ ಅಂತ ಯಾಕೆ ಹೇಳ್ತಾರ? ಇದು ಸ್ವಲ್ಪ ಗಲ್ಬಿಲಿ ಮಾಡ್ತದಲ್ಲ.
ನಿಜ ಅಲ್ರಿ, ಇದು ಬಹಳ ಸೂಕ್ಷ್ಮವಾದ ಮಾತು, ಮತ್ತೆ ಅಷ್ಟೇ ಪ್ರಾಮಾಣಿಕವಾದ ಮಾತು. ಘನ ಅಂದ್ರೆ ಗಟ್ಟಿ, ಸ್ಥಿರ, ಅಚಲ ಅಂತ. ಅಕ್ಕ ಅಷ್ಟೊಂದು ಉನ್ನತ ಸ್ಥಿತಿಯಲ್ಲಿದ್ರೂ ತಮ್ಮ ಮನಸ್ಸು ಇನ್ನೂ ಪೂರ್ತಿ ಸ್ಥಿರ ಆಗಿಲ್ಲ, ಗಟ್ಟಿಯಾಗಿಲ್ಲ, ಎಲ್ಲೋ ಒಂದು ಕಡೆ ಚಂಚಲತೆ ಇನ್ನೂ ಉಳ್ಕೊಂಡದ ಅಂತ ಬಹಳ ವಿನಯದಿಂದ ಮುಚ್ಚುಮರೆ ಇಲ್ಲದೆ ಒಪ್ಕೊಳ್ತಾರೆ.
ಹಂಗಾರದು ನಾವು ನೀವೆಲ್ಲ ಅನುಭವಿಸೋ ಸ್ಥಿತಿನೇನಾ? ಈಗ ನಾವು ಗಟ್ಟಿ ಮನ್ಸು ಮಾಡಿರ್ತೀವಿ, ಇವತ್ತಿಂದ ಎಣ್ಣೆ ಪದಾರ್ಥ ತಿನ್ನೋದೇ ಬೇಡ ಅಂತ. ಆದ್ರ ಸಂಜಿಕೆ ಆಫೀಸಿಂದ ಹೊರಗ್ ಬರ್ಬೇಕಾರ ಆ ಕಾರ್ನರ್ದಾಗ ಬಿಸಿ ಬಿಸಿ ಮಿರ್ಚಿ ಬಜ್ಜಿ ವಾಸನೆ ಬಡೀತು ಅಂದ್ರೆ ಸಾಕು, ಆ ಗಟ್ಟಿ ಮನಸ್ಸಿನ ಸಂಕಲ್ಪ ಎಲ್ಲ ಗಾಳಿಗ್ ಹೋದಂಗಾಗಿ ಒಂದ್ ಪ್ಲೇಟ್ ತಿಂದ್ರೆ ಏನಾಗ್ತದ ಬಿಡು ಅಂತ ಮನಸ್ಸು ಎಳಿತದಲ್ಲ. ಹಂಗೇನಾ ಅಕ್ಕಮಾದೇವಿನ ಸ್ಥಿತಿನೂ? ಸ್ವಲ್ಪ ತಮಾಷೆ ಅನ್ಸಿದ್ರು ಆ ಚಂಚಲತೆ ಸಹಜ ಅಲ್ವಾ?
ನಿಮ್ಮ ಉದಾಹರಣೆ ತಮಾಷೆಯಾಗಿದ್ರೂ ಅದರ ಹಿಂದಿನ ಭಾವ ಖರೆ ಅದು. ಅದು ಮನುಷ್ಯನ ಸಹಜ ಗುಣ. Akkamahadevi ದೈವಾಂಶ ಸಂಭೂತೆಯಾಗಿದ್ರೂ ಅವರು ಮನುಷ್ಯ ರೂಪದಾಗ ಸಾಧನೆ ಮಾಡಿದವರು. ಹಂಗಾಗಿ ಆ ಸಾಧನೆ ಮಾಡೋ ದಾರಿಯೊಳಗ ಮನಸ್ಸಿನ ಚಂಚಲತೆ, ಅದರ ಜೊತೆಗಿನ ಹೋರಾಟ ಇದ್ದೇ ಇರ್ತದ ಅನ್ನೋದನ್ನ ಇಲ್ಲಿ ಅವರೇ ಒಪ್ಕೋತಾರ. ಇದರಾಗ ಅವರ ಪ್ರಾಮಾಣಿಕತೆ ಕಾಣ್ತದ, ಸರಳತೆ ಕಾಣ್ತದ. ತನ್ನ ಮಿತಿ ಗುರುತಿಸಿ ದೇವರ ಮುಂದೆ ಹೇಳ್ಕೊಳ್ಳೋದು ಕೂಡ ಭಕ್ತಿಯ ಒಂದು ಭಾಗನೇ ಅದು. ಇದು ಸಾಧಕರಿಗೆ ಬಹಳ ಮುಖ್ಯ ನೋಡ್ರಿ. ತನ್ನ ತಪ್ಪು ತಿಳಿದಾಗ ತಾನೇ ಅದನ್ನ ಮೀರಿ ಹೋಗಕ್ ಪ್ರಯತ್ನ ಮಾಡೋ ಆಗ್ತದೆ.
ಓಹೋ, ಹಂಗಾರ ಇದು ಒಂಥರ ಅಹಂಕಾರ ಬಿಟ್ಟು ತನ್ನ ಸ್ಥಿತಿಯನ್ನ ಇದ್ದಂಗೆ ಒಪ್ಕೊಳ್ಳೋ ಒಂದು ದೊಡ್ಡ ಗುಣ ಅಂತಾಯ್ತು. ಮುಂದಿನ ಸಾಲ್ ನೋಡ್ರಿ, ಇದು ಇನ್ನೂ ಗೂಢ ಅನಿಸ್ತದ. ಕತ್ತಲೆಯಲ್ಲಿ ಕನ್ನಡಿಯ ನೋಡಿ ಕಳವಳಗೊಂಡೆನಯ್ಯ.
ಇದರ ಅರ್ಥ ಏನ್ರಿ? ಕತ್ತಲಾದಾಗ ಕನ್ನಡಿ ನೋಡಿದ್ರಿ ಏನ ಕಾಣ್ತದ, ನಮ್ ಮುಖನೂ ಸರಿ ಕಾಣ್ಸಲ್ಲ. ಅದಕ್ಕೆ ಯಾಕೆ ಕಳವಳ ಪಡ್ಬೇಕು? ಇದರ ಹಿಂದಿನ ತತ್ವ ಏನಿರಬಹುದು?
ಇದು ಬರೀ ಮಾಮೂಲಿ ಕತ್ಲೆ, ಮಾಮೂಲಿ ಕನ್ನಡಿ ಮಾತಲ್ರಿ. ಇದೊಂದು ಅದ್ಭುತ ರೂಪಕಾಲಂಕಾರ. ಇಲ್ಲಿ ಕತ್ತಲೆ ಅಂದ್ರೆ ಅಜ್ಞಾನದ ಸಂಕೇತ, ತಿಳುವಳಿಕೆ ಇಲ್ಲದ ಸ್ಥಿತಿ, ಸತ್ಯ ಕಾಣದಂಗೆ ಮಾಡೋ ಮಾಯೆ, ಆತ್ಮಜ್ಞಾನ ಇಲ್ಲದ ಸ್ಥಿತಿ, ಅದ್ ಕತ್ಲೆ. ಇನ್ನು ಕನ್ನಡಿ ಅಂದ್ರೆ ನಮ್ಮ ಮನಸ್ಸು, ನಮ್ಮ ಚಿತ್ತ ಅಥವಾ ನಮ್ಮ ಅಂತರಂಗ, ಆತ್ಮ ಅಂತನೂ ತಿಳ್ಕೋಬಹುದು.
ಹಂಗಾರ ಅಜ್ಞಾನದ ಕತ್ತಲೆಯೊಳಗ ನನ್ನ ಮನಸ್ಸೆಂಬ ಕನ್ನಡಿಯೊಳಗ ನನ್ನನ್ ನಾನ್ ನೋಡ್ಕೊಳ್ಳಕ್ ಹೋದಾಗ ಏನಾಯ್ತು ಅಂತ ಹೇಳ್ದಂಗಾಟ ಇದು.
ಕರೆಕ್ಟ್. ಅಜ್ಞಾನದ ಕತ್ತಲೆಯೊಳಗ ಅಂದ್ರೆ ತಿಳಿವಳಿಕೆ ಬೆಳಕಿಲ್ಲದಾಗ ನಮ್ಮನ್ನ ನಾವೇ ಅರಿಕೊಳಾಕ, ನಮ್ಮ ನಿಜ ಸ್ವರೂಪ ನೋಡ್ಕೊಳಾಕ ಮನಸ್ಸಿನ ಕಣ್ಣಾಡಿಯಾಗ ಪ್ರಯತ್ನ ಪಟ್ರ ಅಲ್ಲಿ ನಿಜವಾದ ಸತ್ಯ ಕಾಣೋದಿಲ್ಲ. ಬದಲಾಗಿ ಅಲ್ಲಿ ಕಾಣೋದು ಬರೇ ಗೊಂದಲ, ಸಂದೇಹ, ಭಯ, ತಳಮಳ, ಅಂದ್ರೆ ಕಳವಳ. ಯಾಕಂದ್ರ ನಮ್ಮ ನಿಜ ಸ್ವರೂಪ, ಆತ್ಮ ಅಥವಾ ಸತ್ಯವನ್ನ ನೋಡ್ಬೇಕಾದ್ರ ಜ್ಞಾನದ ಬೆಳಕು ಬೇಕೇ ಬೇಕು. ಅರಿವಿನ ಬೆಳಕಿಲ್ದಾಗ ಕತ್ಲೆಯೊಳಗೆ ಕಣ್ಣಾಡಿ ನೋಡಿದ್ರ ನಮ್ಮ ಪ್ರತಿಬಿಂಬನು ವಿಕಾರವಾಗಿ ಭಯ ಹುಟ್ಟಿಸುವ ಹಂಗ ಕಾಣ್ಬೋದು. ನಮ್ಮ ತಪ್ಪು ತಿಳಿವಳಿಕೆಗಳೇ ನಾವು ಅಂತ ಭ್ರಮೆ ಪಡ್ಬೋದು.
ಅಬ್ಬಾ, ಎಷ್ಟು ಆಳ ಅದ ನೋಡ್ರಿ ಈ ಸಾಲಿನಾಗ. ಹಂಗಾರ ಇದರ ಮುಖ್ಯವಾದ ತಿರುಳು ಏನಂದ್ರ, ಸರಿಯಾದ ಜ್ಞಾನ, ಸರಿಯಾದ ಗುರು, ಸರಿಯಾದ ದಾರಿ ಇಲ್ದ ನಮ್ಮಷ್ಟಕ್ಕೆ ನಾವೇ ನಮ್ಮನ್ನು ತಿಳ್ಕೊಳಕ್ ಹೋದ್ರ ಅದು ಇನ್ನೂ ಗೊಂದಲಕ್ಕ, ಕಳವಳಕ್ಕ ದಾರಿ ಮಾಡ್ತದ ಹೊರ್ತು ಸತ್ಯದರ್ಶನ ಆಗಲ್ಲ ಅನ್ನೋದು ಇದು ಬಹಳ ಮುಖ್ಯವಾದ ಪಾಠ ಅನ್ಸ್ತದ ನನಗ.
ಖಂಡಿತವಾಗಿಯೂ. ಆತ್ಮಶೋಧನೆಗೆ, ಸತ್ಯ ಹುಡುಕೋಕೆ ಬರೇ ಆಸೆ ಇದ್ರೆ ಸಾಲದು. ಅದಕ್ಕೆ ಸರಿಯಾದ ಗೈಡೆನ್ಸ್, ಜ್ಞಾನದ ಬೆಳಕು ಬಹಳ ಮುಖ್ಯ ಅನ್ನೋದನ್ನ ಅಕ್ಕ ತಮ್ಮ ಸ್ವಂತ ಅನುಭವದ ಮೊಳ್ಕೈಲಿ ಹೇಳಲಿಕತ್ತಾರ. ಆ ಜ್ಞಾನದ ಬೆಳಕಿಲ್ಲದ ಪ್ರಯತ್ನ ವೇಸ್ಟ್, ಅದು ಕಳವಳವನ್ನೇ ಜಾಸ್ತಿ ಮಾಡ್ತದ ಅಂತ ಕ್ಲಿಯರ್ ಮಾಡ್ತಾರ.
ಈಗ ಬಂತ್ ನೋಡ್ರಿ ವಚನದ ಒಂಥರ ಬಹಳ ಇಂಟ್ರೆಸ್ಟಿಂಗ್ ಕ್ಲೈಮ್ಯಾಕ್ಸ್ ಅನ್ನೋ ಹಂತಕ್ಕೆ. ಆ ಕಳವಳದಿಂದ ಪಾರಾಗೋ ದಾರಿ ಎಲ್ ಸಿಕ್ತು ಅಂತ ಅಕ್ಕ ಹೇಳ್ತಾರ. ಕೊನೆಯ ಸಾಲುಗಳು, ನಿಮ್ಮ ಶರಣಬಸವಣ್ಣನ ತೇಜದೊಳಗಲ್ಲದೆ ಆ ನಿನ್ನೆಂದು ಕಾಂಬೆನು ಹೇಳ ಚನ್ನಮಲ್ಲಿಕಾರ್ಜುನ. ಆಹಾ, ಕತ್ತಲೆಯೊಳಗ ಕಳವಳಗೊಂಡಾಗ ದಾರಿ ತೋರಿಸಿದ್ಯಾರು? ಬಸವಣ್ಣನವರ ತೇಜ. ಅಂದ್ರೆ ಆ ಬೆಳಕಿನಲ್ಲೇ ನಾನು ನಿನ್ನನ್ನು, ಚನ್ನಮಲ್ಲಿಕಾರ್ಜುನನನ್ನ ಕಾಣೋದು ಅಂತ ಗಟ್ಟಿಯಾಗಿ ಹೇಳ್ತಾರಲ್ಲ, ಇದು ಬಹಳ ಬಹಳ ವಿಶೇಷವಾದ ಮಾತು.
ಹೌದು ಹೌದು, ಇದು ಈ ವಚನದ ಪೀಕ್ ಪಾಯಿಂಟ್ ಇದ್ದಂಗ. ಬಸವಣ್ಣನವರ ತೇಜ. ಈ ತೇಜ ಅನ್ನೋ ಶಬ್ದಕ್ಕ ಇಲ್ಲಿ ಬಹಳ ವಿಸ್ತಾರವಾದ ಆಳವಾದ ಅರ್ಥ ಅಡ್ಗ್ಯಾದ ನೋಡ್ರಿ. ಇದು ಬರೀ ಹೊರಗಿನ ಬೆಳಕು, ದೀಪದ ಬೆಳಕು ಅಥವಾ ಸೂರ್ಯನ ಬೆಳಕು ಅಷ್ಟೇ ಅಲ್ಲ.
ಹಂಗಾರ ಆ ತೇಜ ಅಂದ್ರೆ ಇನ್ ಯಾವ ಅರ್ಥಗಳಿರ್ಬೋದು, ಏನಿರ್ಬೋದು?
ತೇಜ ಅಂದರೆ ಮುಖ್ಯವಾಗಿ ಬಸವಣ್ಣನವರ ಜ್ಞಾನದ ಬೆಳಕು, ಅವರ ಕ್ರಾಂತಿಕಾರಿ ವಿಚಾರಗಳು, ಅವರು ಸಮಾಜಕ್ಕೆ ಕೊಟ್ಟ ಸಮಾನತೆ ತತ್ವಗಳು, ಆ ಕಾಯಕವೇ ಕೈಲಾಸ ದಾಸೋಹ ತತ್ವಗಳಂತ ಜೀವನದ ದಾರಿ. ಅದಲ್ಲದೆ ಆ ಅನುಭವ ಮಂಟಪದಂತಹ ಒಂದು ಅದ್ಭುತ ಸಿಸ್ಟಮ್ ಮಾಡಿದ್ರಲ್ಲ, ಎಲ್ಲ ಜಾತಿ ಲಿಂಗ ವರ್ಗದ ಶರಣರು ಒಂದ ಕಡೆ ಕೂತು ಫ್ರೀಯಾಗಿ ಚರ್ಚೆ ಮಾಡಿ ತಮ್ಮ ಅನುಭವ ಹಂಚ್ಕೊಂಡು ಸತ್ಯ ಕಂಡುಕೊಳ್ಳಕ್ಕೊಂದು ಪ್ಲಾಟ್ಫಾರ್ಮ್ ಮಾಡಿದ್ರಲ್ಲ, ಆ ಸಾಮೂಹಿಕ ಜ್ಞಾನದ ಅನುಭವದ ಬೆಳಕು, ಇದೆಲ್ಲ ಸೇರಿ ಬಸವಣ್ಣನವರ ತೇಜ ಆಗಿರಬಹುದು.
ಅಂದ್ರೆ Akkamahadevi ಗೆ ತಮ್ಮ ಅಜ್ಞಾನದ ಕತ್ತಲೆಯನ್ನ ಕಳೆದು ಮನಸ್ಸಿನ ಕಳವಳವನ್ನ ನೀಗಿ ತಮ್ಮ ಪ್ರಾಣನಾಥ ಚೆನ್ನಮಲ್ಲಿಕಾರ್ಜುನನ ದರ್ಶನ ಪಡೆಯಾಕ, ಅವನನ್ನ ಸರಿಯಾಗಿ ಅರಿಕೊಳ್ಳಾಕ ಬಸವಣ್ಣನವರು ಮತ್ತು ಅವರ ನೇತೃತ್ವದ ಶರಣ ಚಳುವಳಿಯ ವಿಚಾರಗಳೇ ದಾರಿದೀಪ ಆದ್ವು ಅಂತ ಒಪ್ಪಿಕೊಳ್ತಾರ. ಇದೊಂದ್ ರೀತಿ ಗುರುವನ್ನ ಕಂಡುಕೊಂಡ ಕ್ಷಣ ಇದ್ದ ಹಾಗೆ ಅಲ್ವಾ?
ಖಂಡಿತ. ಇಲ್ಲಿ ಅಕ್ಕ ತನ್ನ ವೈಯಕ್ತಿಕ ಸಾಧನೆ ದಾರಿಯೊಳಗ ಸಾಮಾಜಿಕ ಮತ್ತು ತಾತ್ವಿಕ ಮಾರ್ಗದರ್ಶನದ ಮಹತ್ವವನ್ನು ಗುರುತಿಸಲಾಕತ್ತಾರ. ಚೆನ್ನಮಲ್ಲಿಕಾರ್ಜುನನ ಮ್ಯಾಲಿನ ಪ್ರೀತಿ ಎಷ್ಟೇ ಇರ್ಲಿ, ಆ ದೇವರನ್ನ ಸರಿಯಾದ ರೀತಿಯೊಳಗ ಅರಿಯಾಕ, ಆ ದಾರಿಯೊಳಗ ಮುಂದೆ ಹೋಗಾಕ ಬಸವಣ್ಣನವರ ತತ್ವಗಳು, ಅವರ ಜೀವನ ದೃಷ್ಟಿ, ಅವರ ಚಿಂತನೆಗಳ ಬೆಳಕು ತನಗ ಅತ್ಯಗತ್ಯ ಆಯಿತು ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ಕೃತಜ್ಞತಾ ಭಾವದಿಂದ ಹೇಳಲಿಕ್ಕತ್ತಾರೆ. ಇದು ವೈಯಕ್ತಿಕ ಭಕ್ತಿ ಮತ್ತು ಸಾಮಾಜಿಕ ಪ್ರಜ್ಞೆಗಳ ಒಂದು ಮಿಲನ ಇದ್ದಂಗದ. ಇಲ್ಲಿ ಇನ್ನೊಂದು ವಿಚಾರ ಮಾಡ್ಲಿಕ್ಕೆ ಅವಕಾಶ ಅದ್ ನೋಡ್ರಿ. ಅಕ್ಕ ಯಾಕ ಸ್ಪೆಸಿಫಿಕ್ ಆಗಿ ಬಸವಣ್ಣನವರ ತೇಜ ಅಂತಲೇ ಹೇಳಿದ್ರು? ಆ ಕಾಲದಾಗ ಇನ್ನೂ ಎಷ್ಟೋ ಶರಣರಿದ್ರು, ಗುರುಗಳಿದ್ರು. ಬಸವಣ್ಣನವರಲ್ಲಿದ್ದ ವಿಶೇಷತೆ ಏನು? ಆ ತೇಜ ಅನ್ನೋದು ಶರಣ ಚಳುವಳಿಯ ಒಟ್ಟಾರೆ ಆಶಯದಾಗ ಏನನ್ನ ಪ್ರತಿನಿಧಿಸ್ತದ? ಆ 12ನೇ ಶತಮಾನದ ಸಮಾಜ ಧರ್ಮದ ಸ್ಥಿತಿಗತಿಯೊಳಗ ಈ ಮಾತಿಗೆ ಇನ್ನೂ ಆಳವಾದ ಅರ್ಥ ಇರ್ಬೋದಾ? ಇದು ಮುಂದೆ ವಿಚಾರ ಮಾಡಾಕೊಂದು ಒಳ್ಳೆ ವಿಷಯ.
ನಿಜಕ್ಕೂ ಯೋಚನೆ ಮಾಡ್ಬೇಕಾದ ವಿಚಾರನೇ ಅದು. ನೋಡಿದ್ರಲ್ಲ, ಒಂದೇ ಒಂದು ಸಣ್ಣ ವಚನದಾಗ ಎಷ್ಟೊಂದು ಆಳವಾದ ವಿಚಾರಗಳು, ಅನುಭವಗಳು ಅಡಗಿವೆ ಅಂತ. ಈ ಥರದ ತಿಳುವಳಿಕೆ, ನಮ್ಮ ಹಿರಿಯರ ಅನುಭವದ ಮಾತುಗಳನ್ನ ಹಿಂಗ್ ಬಿಡಿಸಿ ನೋಡೋದು ನಿಮ್ಗೂ ಇಷ್ಟ ಆಗ್ತಿದ್ರೆ ನಮ್ಮ ಈ ಚಿಕ್ಕ ಪ್ರಯತ್ನಕ್ಕ ನಿಮ್ಮ ಪ್ರೋತ್ಸಾಹ ಇರ್ಲಿ ಅಂತ ಕೇಳ್ಕೊತೀವಿ. ಕೆಳಗೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಒತ್ತಿ ನಮ್ಮ ಈ ಆಳವಾದ ಚರ್ಚೆ ಚಾನಲ್ಗೆ ಚಂದಾದಾರರಾಗುವುದನ್ನ ಮರಿಬ್ಯಾಡ್ರಿ. ನಿಮ್ಮ ಬೆಂಬಲವೇ ನಮ್ಗ ಇಂಥ ಮತ್ತಷ್ಟು ಆಳವಾದ ಚರ್ಚೆಗಳನ್ನ ನಿಮ್ಮ ಮುಂದೆ ತರ್ಲಿಕ್ಕೆ ಒಂದು ಹುರುಪು ಕೊಡೋದು. ಹೌದು, ನಾವೀಗ ಬಸವಣ್ಣನವರ ತೇಜದ ಬಗ್ಗೆ ಮಾತಾಡ್ತಿದ್ವಿ. ಅದು ಹೆಂಗ ಅಕ್ಕನಿಗೆ ದಾರಿದೀಪವಾಯಿತು ಅಂತ ತಿಳಿಯಿತು. ಈಗ ಇಷ್ಟೆಲ್ಲ ಮಾತಾಡಿದ್ದನ್ನ ಒಟ್ಟಿಗೆ ಸೇರ್ಸ್ ನೋಡಿದ್ರೆ ಈ ವಚನದ ಒಟ್ಟು ಸಾರಾಂಶ ಏನಂತ ಹೇಳ್ಬೋದು?
ಒಟ್ಟಾರೆಯಾಗಿ ಹೇಳೋದಾದ್ರೆ ಈ ವಚನ ಆಧ್ಯಾತ್ಮಿಕ ಸಾಧನೆ ದಾರಿಯೊಳಗಿರುವ ಒಬ್ಬ ವ್ಯಕ್ತಿಯ ಒಳಗಿನ ಪಯಣವನ್ನ ಬಹಳ ಚಂದಾಗಿ ಕಟ್ಟಿಕೊಡ್ತದ.
ಇದರಾಗ ಹಲವು ಸ್ಟೆಪ್ಸ್ ಅದವ. ಮೊದಲನೇದು, ದೇವರ ಮೇಲೆ ಸಂಪೂರ್ಣವಾದ ಕಂಡೀಷನ್ ಇಲ್ದ ಶರಣಾಗತಿ ಮತ್ತು ಅಪಾರ ಪ್ರೀತಿ. ಹಗಲೆನ್ನೆ ಪೆರತೊಂದುಹುದೆಮ್ಮೆ. ಎರಡನೇದು, ಅಂತಹ ಉನ್ನತ ಸ್ಥಿತಿಯಲ್ಲೂ ತನ್ನ ಮನಸ್ಸಿನ ಸಹಜ ಚಂಚಲತೆಯನ್ನ ಇನ್ನೂ ಸ್ಥಿರವಾಗಿಲ್ಲ ಅನ್ನೋ ಸತ್ಯವನ್ನ ಪ್ರಾಮಾಣಿಕವಾಗಿ ಒಪ್ಕೊಳ್ಳೋದು. ಮನಘನವಾದುದಿಲ್ಲವಯ್ಯ. ಮೂರನೇದು, ಅಜ್ಞಾನದ ಸ್ಥಿತಿಯೊಳಗ ತನ್ನನ್ನ ತಾನೇ ಅರಿಕೊಳ್ಳಕ್ಕೆ ಪ್ರಯತ್ನ ಮಾಡಿ ಫೇಲಾಡಿ ಗೊಂದಲಕ್ಕೊಳಗಾಗೋ ಅನುಭವ. ಕತ್ತಲೆಯಲ್ಲಿ ಕನ್ನಡಿಯ ನೋಡಿ ಕಳವಳಗೊಂಡೆನಯ್ಯ. ಮತ್ತು ಕೊನೆಯ ಅತಿ ಮುಖ್ಯವಾದ ಹಂತ, ಈ ಎಲ್ಲಾ ಗೊಂದಲ ಕತ್ತಲೆಯಿಂದ ಹೊರಗ್ ಬರ್ಲಿಕ್ಕೆ, ಸತ್ಯವನ್ನ ಅರಿಯಾಕ, ಗುರಿ ಮುಟ್ಟಾಕ ಸರಿಯಾದ ಜ್ಞಾನದ, ಸರಿಯಾದ ಮಾರ್ಗದರ್ಶನದ, ಗುರುವಿನ ಅವಶ್ಯಕತೆ ಇದೆ ಅಂತ ಅರಿತುಕೊಳ್ಳೋದು ಮತ್ತು ಆ ಮಾರ್ಗದರ್ಶನ ತನಗೆ ಬಸವಣ್ಣನವರ ತತ್ವಗಳಿಂದ, ವಿಚಾರಗಳಿಂದ, ಅವರ ತೇಜದಿಂದ ಸಿಕ್ತು ಅಂತ ಕಂಡುಕೊಳ್ಳೋದು. ಬಸವಣ್ಣನ ತೇಜದೊಳಗಲ್ಲದೆ ಆನಿನೆಂದು ಕಾಂಬೆನು.
ಜ್ಞಾನದ ಬೆಳಕಿನಿಂದ ದಾರಿ ಕಾಣೋದು, ಇದುವೇ ಈ ವಚನದ ಒಟ್ಟು ಮೆಸೇಜ್ ಇದ್ದಂಗೆ.
ಖಂಡಿತವಾಗಿಯೂ ಇದೊಂದು ಟೈಮ್ಲೆಸ್ ಅನುಭವ. ಅಂದಿನ ಅಕ್ಕನಿಗಾದ ಅನುಭವ ಇಂದಿನ ಸಾಧಕರಿಗೂ ಬೇರೆ ಬೇರೆ ರೂಪದಾಗ ಆಗಬಹುದು. ಆ ಕತ್ತಲೆ, ಕನ್ನಡಿ, ಕಳವಳ ಮತ್ತು ತೇಜ ಇವೆಲ್ಲ ಇವತ್ತಿನ ಪರಿಸ್ಥಿತಿಗೂ ಅನ್ವಯ ಆಗೋ ರೂಪಕಗಳು.
ಬಹಳ ಅಂದ್ರೆ ಬಹಳ ಛಲೋವಾಗಿ ವಿವರಿಸ್ತ್ರಿ. ಇವತ್ತಿನ ಈ ಚರ್ಚೆಯಿಂದ Akkamahadevi ಯವರ ಒಂದು ಶ್ರೇಷ್ಠ ವಚನದ ಒಳಾರ್ಥ, ಅದರ ಸೌಂದರ್ಯ ಸ್ವಲ್ಪವಾದ್ರೂ ತಿಳ್ಕೊಳ್ಳೋಕಾಯ್ತು ಅನ್ನೋ ಸಮಾಧಾನ ನನಗಂತೂ ಆಯ್ತು. ಅವರ ಅಚಲ ಭಕ್ತಿ, ಅದರ ನಡುಕು ಕಾಣೋ ಮಾನವ ಸಹಜ ತೊಳಲಾಟ ಮತ್ತು ಕೊನೆಗೆ ಬಸವಣ್ಣನವರ ತೇಜದಲ್ಲಿ, ಅಂದ್ರೆ ಶರಣರ ಜ್ಞಾನದ ಬೆಳಕಿನಾಗ ದಾರಿ ಕಂಡುಕೊಳ್ಳೋ ಆ ಅದ್ಭುತ ಬದಲಾವಣೆ ಎಲ್ಲಾನೂ ಮನಸ್ಗೆ ತಟ್ಟಿದ್ವು. ನಮ್ಮ ಉತ್ತರ ಕರ್ನಾಟಕದ ಶೈಲಿಯಾಗ ಇಂಥ ವಿಚಾರಗಳನ್ನ ಹಂಚ್ಕೊಳ್ಳೋದು ಖರೇನೆ ಒಂದು ವಿಶೇಷ ಅನುಭವರಿ.
ಈ ಚರ್ಚೆ ಕೊನೆಗೆ ಕೇಳುವರೆಲ್ಲರೂ ಒಂದು ಕ್ಷಣ ಯೋಚನೆ ಮಾಡಬಹುದಾದ ಒಂದು ಪ್ರಶ್ನೆ ಬಿಟ್ಟು ಹೋಗೋಣ. Akkamahadevi ಅಂದು ಬಸವಣ್ಣನವರ ತೇಜದಾಗ ದಾರಿ ಕಂಡ್ರು. ಇಂದಿನ ನಮ್ಮ ಕಾಲದಾಗ, ನಮ್ಮ ಜೀವನದ ಕಾಂಪ್ಲೆಕ್ಸ್ ಪರಿಸ್ಥಿತಿಯೊಳಗ, ನಮ್ಮದೇ ಆದ ಕತ್ತಲೆಗಳಲ್ಲಿ, ನಮ್ಮ ಗೊಂದಲ ಕಳವಳಗಳ ನಡುವೆ ನಾವು ಬೆಳಕನ್ನು ಎಲ್ಲಿ ಹುಡುಕಬೇಕು? ಇಂದಿನ ಬಸವಣ್ಣನವರ ತೇಜ ಯಾವುದು ಅಥವಾ ಯಾರು ಆಗಿರಬಹುದು? ಯಾವ ತತ್ವಗಳು, ಯಾವ ವಿಚಾರಗಳು, ಯಾವ ವ್ಯಕ್ತಿಗಳು ಅಥವಾ ಯಾವ ಸಮುದಾಯಗಳು ನಮಗೆ ಆ ತೇಜವನ್ನು ಕೊಡಬಹುದು? ಇದು ಪ್ರತಿಯೊಬ್ಬರೂ ತಮ್ಮ ತಮ್ಮೊಳಗ ಕೇಳಿಕೊಳ್ಳಬಹುದಾದ ಪ್ರಶ್ನೆ.
ಹೌದು, ಖಂಡಿತವಾಗಿಯೂ ಯೋಚನೆ ಮಾಡಬೇಕಾದ ಮಾತು. ಈ ಚಿಂತನೆಯೊಂದಿಗೆ ಇವತ್ತಿನ ಈ ಆಳವಾದ ಚರ್ಚೆಯನ್ನ ಮುಗಿಸೋಣ. ಮುಂದಿನ ಸಲ ಮತ್ತೊಂದು ವಿಷಯದೊಂದಿಗೆ, ಇನ್ನಷ್ಟು ಹೊಸ ವಿಚಾರಗಳೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೆ ಎಲ್ಲರಿಗೂ ಮತ್ತೊಮ್ಮೆ ಶರಣು ಶರಣಾರ್ಥಿ.